ನೋಡಿ ನಿನ್ನ ಫಿಗರ್ ಎಲ್ಲರೂ ಸಾಯಿದಂತೆ ನೋಡಿ ನೀ ಇವತ್ತು ಟ್ರಿಗರ್. ದೊಡ್ಡ ಮಂದಿ ಮಕ್ಕಳೆಲ್ಲ ನಿನ್ನ ಸುತ್ತಿಸಿದರು ಆ super.
Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರನ್ನೂ welcome ಮಾಡ್ತಾ ಇದ್ದೀನಿ. ಏನಪ್ಪ ಇಷ್ಟು ಜಿಗಿ ಜಿಗಿಯಾಗಿ ರೆಡಿಯಾಗಿ ಹೋಗಿದ್ದೀವಿ ಅಂತಂದರೆ ವಿಷಯ ಆ ರೀತಿ ಇದೆ. ಏನಂತ ಅಂದರೆ, ಮೊಟ್ಟ ಮೊದಲನೇ ಬಾರಿಗೆ ಆಸ್ಟ್ರೇಲಿಯಾದಲ್ಲಿ ನನಗೆ ಗೊತ್ತಿರೋ ಹಾಗೆ ಮೊಟ್ಟ ಮೊದಲನೇ ಬಾರಿ ಇದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದಂಥದ್ದು. ಆಸ್ಟ್ರೇಲಿಯಾದ ಮೆಲ್ಬರ್ನ್ ಪಬ್ಬಿನಲ್ಲಿ ನಮ್ಮ ಕನ್ನಡ ಸಾಂಗ್ ಅಂದರೆ ಸುಮ್ಮನೆನಾ? ನಮ್ಮ ಕನ್ನಡ ಸಾಂಗ್ ಹಾಡಲಿಕ್ಕೆ ವಿಶೇಷ ವ್ಯಕ್ತಿ ಬರ್ತಿದ್ದಾರೆ. ಅದು ಯಾವ ವ್ಯಕ್ತಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಈ ಒಂದು ಪಬ್ ಬಂದು ಒಂದು ಹಳೆಯ ಪಬ್ ಅಂತೆ ಮೆಲ್ಬರ್ನಲ್ಲಿ, ನಶಾ ಪಬ್ ಅಂತ. ಸೊ ಈ ಪಬ್ಗೆ ನಾವೆಲ್ಲ ಹೋಗಿದ್ದಂಥದ್ದು, ಎಲ್ಲರೂ ಕನ್ನಡದವರು ಬಂದಿದ್ದಂಥದ್ದು. ಅದರಲ್ಲಿ ಸ್ವಲ್ಪ ಕನ್ನಡದವರು ಪ್ರೀತಿಯಿಂದ ಬಂದಿದ್ದರು. ಸೊ ಯಾರು ಬರ್ತಿದ್ದಾರೆ ನಮ್ಮ ಕನ್ನಡ ಹಾಡುಗಳನ್ನ ಹಾಡಲಿಕ್ಕೆ ಅಂತ ನೀವು ನೋಡಿದ್ರೆ ತುಂಬಾ ಚೆನ್ನಾಗಿತ್ತು ಆ ನೈಟ್. ಆ್ಯಕ್ಚುಲಿ ಏನಂತ ಅಂತಂದರೆ, ಇಲ್ಲಿರೋ ಪಬ್ಗಳಲ್ಲಿ ನಾ ಹೋಗಿದ್ದೀನಿ ಆಗಲೇ ಒಂದು ಸುಮಾರು ಒಂದು 3 ಸರಿ. ಆದರೆ ಬರೀ ಇಂಗ್ಲೀಷ್ ಹಾಡುಗಳನ್ನ ಕೇಳಿ ನಮಗೆ ಅಷ್ಟು ಜೋಶು ಬರೋದಿಲ್ಲ. ಆದರೆ ನಮ್ಮ ಹಾಡು ಕೇಳ್ತಿದ್ದಾಗೆ ಬರುತ್ತೆ ನೋಡಿ ನಮ್ಮ ಜೋಶು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಬಂದು ಹಾಡ್ತಿದ್ದಾರೆ ನಮ್ಮ ಚಂದನ್ ಶೆಟ್ಟಿ. ಸೊ ಅವ್ರನ್ನ welcome ಮಾಡೋಣ, ಅವ್ರು ಯಾವ ರೀತಿ ಹಾಡ್ತಾರೆ ಅಂತ ಎಲ್ಲ ಇಲ್ಲಿ ನೋಡೋಣ. ಸೊ ನೀವು ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ.
Love you guys. Thank you so much. Thank you. Thank you. Okay. Thank you so much. Thank you. Thank you so much. Woo! Let's go. Okay, ಆಯ್ತಪ್ಪ. ತುಂಬಾ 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 ಖುಷಿ ಆಗ್ತದೆ ಎಲ್ಲರಿಗೂ. ತುಂಬಾ thanks first of all ನೀವೆಲ್ಲರೂ ಬಂದಿದ್ದಕ್ಕೆ. And this is good, this is good. Okay, ಸ್ವಲ್ಪ ಸೌಂಡ್ ಅಲ್ಲಿ ಒಂದು ಸ್ವಲ್ಪ ಇಶ್ಯೂ ಇದೆ, ಅಂದ್ರೆ technical problem. Thank you.
Thank you so much, guys. Make some noise!
Chandan ಹಾಡ್ತಿದ್ದಂಥ ಸಾಂಗ್ಗಳಷ್ಟು ಜೋಶಾಗಿದ್ವು. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಅಂದರೆ, ಎಸ್ಪೆಷಲಿ ಇಲ್ಲಿನ ಪಬ್ಗಳಲ್ಲಿ ಇಂಗ್ಲೀಷ್ ಹಾಡುಗಳನ್ನ ಹಾಕ್ತಾರೆ. ನಮಗೆ ಅರ್ಥ ಆದಷ್ಟು ನಾವು ಡ್ಯಾನ್ಸ್ ಆಡ್ತೀವಿ, ಆದರೆ ನಮ್ಮ ಭಾಷೆನ ನಾವು ಬಿಡ್ತೀವ? ಎಷ್ಟು ಚಂದವಾಗಿ ಡ್ಯಾನ್ಸ್ ಆಡಿದ್ವಿ ಅಂತ ಅಂದರೆ ತುಂಬಾ ಖುಷಿ ಆಯಿತು ನಮಗೆ. ಕುಣಿದು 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 ಸಾಕಾಗಿ ಇನ್ನೂ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಚಂದನ್ ಶೆಟ್ಟಿಗೆ ಅವನಿಗೆ ಸುಸ್ತು ಮಾಡಾಕಿ ಏನು ಇಷ್ಟೊಂದು ಹಾಡು ಕೇಳ್ತಾರೆ ಅಂತ ಅವರೇನೆ ಆಡಿದ್ರು. ಪಾಪ ತುಂಬ ಚೆನ್ನಾಗಿ ಆಡಿದ್ರು. ನಮ್ಮೆಲ್ಲರೂ ಆ ಒಂದು ಜೋಶಲ್ಲಿ ನಮ್ಮ ಕನ್ನಡ ಸಾಂಗ್ನ ಹಾಡಿ ನಮ್ಮೆಲ್ಲರೂ ಖುಷಿ ಪಡಿಸಿದ್ರು. ಇದಕ್ಕೆಲ್ಲ ಕಾರಣ ನಮ್ಮ ಶ್ರೀನಿವಾಸಣ್ಣ, ಶ್ರೀ ಎಂಟರ್ಪ್ರೈಸಸ್ ಅವರು. ಲಾಂಚ್ ಮಾಡಿದಂಥದ್ದು, ಅವರು ಕರೆಸಿದಂಥದ್ದು ಈ ಸರಿ ಚಂದನ್ ಶೆಟ್ಟಿ ಅವ್ರನ್ನ. ಅವರು ಫಿಲಮ್ಸ್ ಎಲ್ಲ ತರಿಸುವಂಥದ್ದು, ನಮ್ಮ ಕನ್ನಡ ಫಿಲಮ್ಸ್ನೆಲ್ಲ ತರಿಸುವಂಥದ್ದು ಮೆಲ್ಬರ್ನ್ ಆಸ್ಟ್ರೇಲಿಯಾಗೆ. ಸೊ thanks ಅಣ್ಣ, thank you so much. We had a great night ಅಂತ ಹೇಳ್ತೀನಿ. ನಮ್ಮ ಕನ್ನಡ ಸಾಂಗ್ನ ಈ ರೀತಿ ಹೊರ ದೇಶದಲ್ಲಿ ನಾವು ಒಂದು ಪಬ್ಬಲ್ಲಿ ಕೇಳೋದು ಅಂತಂದರೆ ತುಂಬಾ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ವಿ. Thank you so much. So ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು Anu in Videshina ನೋಡ್ತಾ ಇರಿ. ತುಂಬ ಹೃದಯದ ಧನ್ಯವಾದಗಳು.